ನನ್ನ ಹೆಸರು ಕೇಶವ್ ಅಂತ, ಬಿ ಜಿ. ಇವತ್ತು ಪತ್ರಿಕಾ ಮಾಧ್ಯಮದವರು ಈ ಸುದ್ದಿ ವಿಚಾರವಾಗಿ ಕರೆದಿರೋ ವಿಷಯ ಏನು ಅಂದರೆ, ರಾಜ್ಯಾಧ್ಯಕ್ಷರಾದ ನಂಜಪ್ಪನವರ ನಡವಳಿಕೆ ಯಾವ ಥರ ಇದೆ ಅನ್ನೋದಕ್ಕೆ ಮಾತ್ರ ಇಲ್ಲಿ ಕರೆದಿರೋ ವಿಚಾರ. ಅದು ಬಿಟ್ಟರೆ ಹಿಂದೆ ಆಗಿರೋ ಸಂಘಟನೆಗಳು ಇನ್ನೊಂದು ಮತ್ತೊಂದು ನಮ್ಮ ಸ್ನೇಹಿತರುಗಳೆಲ್ಲ ಮಾತಾಡಿದ್ದಾರೆ, ಅದನ್ನೇ ಪುನರುಚ್ಚಾರಣವಾಗಿ ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಏನು ಅಂದರೆ, ನಮ್ಮ ಸಮಾಜ ಮಡಿವಾಳ ಸಮಾಜ, ಕೊಳೆಗಳನ್ನು ತೆಗೆದು ಮಡಿ ಮಾಡಿ ಎಲ್ಲರಿಗೂ ಸ್ವಚ್ಛತೆಯಾಗಿ ಒಂದು ಗರಿಗರಿಯಾಗಿ ಬಟ್ಟೆಯನ್ನು ಹಾಕಿಕೊಳ್ಳುವಂಥ ಸಮಾಜ. ಆ ಸಮಾಜಕ್ಕೆ ಒಂದು ಚೂರು ಸಗಣಿ ಮೆತ್ತೋ ಥರ ನಮ್ಮ ನಂಜಪ್ಪನವರು ರಾಜ್ಯಾಧ್ಯಕ್ಷರು ಇವತ್ತು ಒಂದು ಪತ್ರಿಕಾಗೋಷ್ಠಿ ಮಾಡಿ ಮಹಿಳೆಯರನ್ನು ಮೈಕಲ್ಲಿಟ್ಟು ಮಾತಾಡಿಸಿದ್ದಾರೆ. ಅದು ನಮಗೆ ಯಾವತ್ತೂ ಕ್ಷಮಿಸಲಾರದಂಥ ವಿಷಯ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ನಾವು ಆರ್ ಸಿ ಕಳಿಸಿದಂಥ ಎ ಎಸ್ ರವಿಕುಮಾರ್ ಅವ್ರನ್ನ ಇವತ್ತು ತೇಜವಧಿ ಮಾಡಿದ್ದಾರೆ. ಅವರಿಗೆ ಮನಸ್ಸು ಎಷ್ಟು ನೋವಾಗಿದೆ ಅನ್ನೋದಕ್ಕೆ ಸಮಾಜ ಇವತ್ತು ಎಲ್ಲರೂ ಬಂದಿರೋದೇ ಒಂದು ಉದಾಹರಣೆ. ಆ ಸಮಾಜಕ್ಕೆ ಒಂದು ಗೌರವ ಕೊಡಬೇಕು ರಾಜ್ಯಾಧ್ಯಕ್ಷರು. ಇವರು ಪತ್ರಿಕಾಗೋಷ್ಠಿ ಮಾಡುವಂಥ ಅವಶ್ಯಕತೆ ಏನು? ಕರೆದಿ ಮಾತಾಡಬೇಕು ಅವ್ರನ್ನ. ಕರೆದಿ ಮಾತಾಡಿದಾಗ ಅವರವರೇ ಬಗೆಹರಿಸ್ಕೋಬೇಕು, ನೋಡಪ್ಪ ಈ ಥರ ಇದೆ ನಿಮ್ಗೆ ಈ ಥರ ಅಂತ. ಇವ್ರು ಹೇಳ್ತಾರೆ ಒಂದು ವರ್ಷದಿಂದ ರವಿಕುಮಾರ್ ಅವ್ರು ಬಂದಿಲ್ಲ ಅಂತ ಹೇಳ್ತಾರೆ. ರವಿಕುಮಾರ್ ಯಾಕೆ ಒಂದು ವರ್ಷದಿಂದ ಬಂದಿಲ್ಲ? ಲೆಟ್ರೇ ಕಳಿಸಿಲ್ಲ ಅವ್ರಿಗೆ, ರವಿಕುಮಾರ್ ಅವ್ರಿಗೆ. ಇನ್ನು ಬಂದಿಲ್ಲ ಅನ್ನೋದು ಎಲ್ಲಿ ಬರುತ್ತೆ? ಇದು ಫಸ್ಟು ಒಂದು ಪಾಯಿಂಟು. ನೆಕ್ಸ್ಟ್ ಪಾಯಿಂಟು, ಯಾವುದೇ ವಿಚಾರ ಮಾತಾಡ್ಬೇಕಾರೆ ಯಾವುದೇ ವಿಚಾರ ಮಾತಾಡ್ಬೇಕಾರೆ ಸಮಿತಿ ಇದೆ, ಆ ಸಮಿತಿಲೇ ಇರಬೇಕು. ನಮ್ಮ ಸಮಾಜನ ಬೇರೆ ಸಮಾಜನ ನೋಡ್ಕೊಂಡು ನಾವು ಕಲಿಬೇಕು. ಯಾವತ್ತೂ ಸಮಾಜನ ಹಾಳು ಮಾಡೋ ಥರ ನಾವು ಮಾತಾಡಬಾರ್ದು. ಇದನ್ನ ಫಸ್ಟು ನಂಜಪ್ಪನವರು ತಿಳ್ಕೊಳ್ಳಿ. ಯಾಕೆ ಅಂದರೆ ನಂಜಪ್ಪನವ್ರ ಬಗ್ಗೆ ಭಾಳ ಗೌರವ ಇದೆ ನಮಗೆ. ಆದರೆ ಇವತ್ತಿನ ದಿನ ಅವರು ಗೌರವನ ಹಾಳು ಮಾಡ್ಕೊಂತಿದ್ದಾರೆ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ಅದರಿಂದ ಹೇಳ್ತಾ ಇದ್ದೀನಿ, ಯಾರೇ ಮಹಿಳಾ ಅಧ್ಯಕ್ಷರು ಬಂದರು ಮೂರು ತಿಂಗಳು ಇರ್ತಾ ಇಲ್ಲ, ಒಂದು ವರ್ಷ ಕಂಪ್ಲೀಟ್ ಮಾಡಕ್ ಆಗ್ತಾ ಇಲ್ಲ, ಎಲ್ಲ ಚೇಂಜ್ ಆಗ್ತಾ ಇದೆ. ಏನಕ್ಕೆ ಮಾಡ್ತಿದ್ದೀರಾ ನಂಜಪ್ಪನವರೇ? ಮೂರ್ ಮೂರು ತಿಂಗಳಿಗೆ, ಆರಾರು ತಿಂಗಳಿಗೆ ನೀವು ಮಹಿಳಾ ಅಧ್ಯಕ್ಷರುಗಳು ಚೇಂಜ್ ಮಾಡ್ತಿದ್ದೀರಾ, ಮಹಿಳೆಯರನ್ನ ಎತ್ಕಡ್ತಾ ಇದ್ದೀರಾ, ಏನಕ್ಕೆ? ಇದ್ರ ಉದ್ದೇಶ ಏನು? ಇವತ್ತು ಎಸ್ ರವಿಕುಮಾರ್ ಅವರು Mysore ಭಾಗದಲ್ಲಿ ಪ್ರಬಲವಾಗಿ ಬೆಳೆದಿದ್ದಾರೆ ನಮ್ಮ ಸಮಾಜದಲ್ಲಿ. ನಮಗೆ ತುಂಬ ಹೆಮ್ಮೆ, ಯಾಕೆಂದರೆ ಅವರೊಬ್ಬ ಡೆವಲಪರ್ ಅವರು. ಅವರ ಆರ್ಥಿಕತೆ ನೋಡಿ ಯಾವ್ಯಾವ ಸಮಾಜಕ್ಕೆ ಒಂದೊಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡ್ಕೊ ಬಂದಿದ್ದಾರೆ, ಮತ್ತು ನಮ್ಮ ಸಮಾಜದಲ್ಲಿ ಏನೇನು ಕೊಡುಗೆಗಳು ಕೊಡಬೇಕು ಅದನ್ನೆಲ್ಲ ರವಿಕುಮಾರ್ ಅವರು ಕೊಡ್ಕೊ ಬಂದಿದ್ದಾರೆ. ಕಳೆದ ವರ್ಷ ಇದೇ ವರುಣಾದಲ್ಲಿ ಐರನ್ ಬಾಕ್ಸ್ ಮತ್ತೆ ಕುಕ್ಕರ್ನ ವಿತರಣೆ ಮಾಡ್ತಾರೆ. ಅದನ್ನ ಈ ರವಿಕುಮಾರ್ ಅವ್ರು ಮಾಡಿರೋದು. ನಂಜಪ್ಪನವ್ರು ಬಂದು ಫೋರ್ಸ್ ಕೊಟ್ಕೊಂಡು ಅದನ್ನ ನಾನು ಮಾಡಿದೆ ಅಂತ ಸಿದ್ದರಾಮಯ್ಯನವ್ರ ತಾವ್ ಹೇಳ್ಕೊಂತಾರೆ. ಇದು ಎಷ್ಟು ಸರಿ?
ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆನಾ ಹೇಳ್ಬೋದಿತ್ತಲ್ಲ. ನಮ್ಮ ಗೌರವಾಧ್ಯಕ್ಷರು ರವಿಕುಮಾರ್ ಇದ್ದಾರೆ, ಅವ್ರ ಮುಖಾಂತರನೇ ಕೊಟ್ಟಿರೋದು ನಾವು, ನಮ್ದೇನು ಇಲ್ಲ, ಮೈಸೂರು ಭಾಗದಲ್ಲಿ ಆ ಮನುಷ್ಯ ಅವನೇ ಎಲ್ಲದನ್ನು ಮಾಡಿರೋದು ಅಂತ. ಆದ್ರಿಂದ ಕೆಲವೊಂದು ವಿಚಾರಗಳು ನಾವು ಇವತ್ತು ಹೇಳ್ತಾ ಇದ್ದೀವಿ. ಈ ಭಾಗನ ಇವತ್ತು ಸಿ ಎಂಗೆ ಇದನ್ನೆಲ್ಲ ನಾವು ಒಂದು ವರದಿ ಮಾಡ್ಕೊಂಡು ಸಿ ಎಂಗೆ ಸಿದ್ದರಾಮಯ್ಯನವ್ರಿಗೆ ನಮ್ಮ ರಾಜ್ಯಾಧ್ಯಕ್ಷರು ಈ ತರ ನಮ್ಮ ಸಮಾಜನ ಹಾಳು ಮಾಡ್ತಾ ಇದ್ದಾರೆ, ಅದನ್ನ ಮನವರಿಕೆ ಮಾಡಿ ಅವ್ರಿಗೆ ಕರೆದ್ಬಿಟ್ಟು, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಮೈಸೂರು ಭಾಗಕ್ಕೆ ಬಂದ್ರೆ ಅವ್ರನ್ನ ಗೆರಾವ್ ಮಾಡ್ತೀವಿ ಅನ್ನೋದ್ ಲೆಕ್ಕನ ನಾವು ಹೇಳ್ತಾ ಇದೀವಿ ಇವತ್ತು.
ಒಂದೂವರೆ ವರ್ಷದಿಂದ ಯಾಕೆ ಈ ತರ ಚರ್ಚೆ ಮಾಡಲಿಲ್ಲ, ಪ್ರೆಸ್ ಮೀಟ್ ಮಾಡಲಿಲ್ಲ, ಯಾಕೆ ಈಗ ಯಾಕೆ ಬಂತು ಅಂತ? ಈಗ ಹಿಂದೆ ಮಡಿವಾಳದ್ದು ಜಯಂತಿ ಕೂಡ ಮಾಡಿದ್ರಿ, ಅವಾಗ ಇನ್ವೈಟ್ ಮಾಡಿದ್ರೆ ಏನು?
ಅದು ರಾಜ್ಯ ಸಂಘಕ್ಕೆ ವಿಚಾರ ರವಿಕುಮಾರ್ ಅಧ್ಯಕ್ಷರಿಗೆ ಮಾತ್ರ ಗೊತ್ತು. ಏನಕ್ಕೆ ಅಂದ್ರೆ ಇವರು ಯಾವುದೇ ಕಾರ್ಯಕ್ರಮಗಳಾಗ್ಲಿ ಯಾವುದೇ ಊರಿಗೆ ಹೋದ್ರೂ ಎಲ್ಲರಿಗೂ ಬಸ್ ಮಾಡ್ಕೊಡೋದ್ರಲ್ಲಿ ಮೊದಲಿನಾಗಿ ನಮ್ಮ ಮಡಿವಾಳ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಎಲ್ಲ ಸಮಾವೇಶಗಳಿಗೂ ಬಸ್ಸನ್ನ ಹತ್ತತ್ತು ಬಸ್ಸು ಇಪ್ಪತ್ತು ಬಸ್ಸನ್ನ ಕೊಡ್ತಾರೆ. ಒಬ್ಬ ಎಮ್ ಎಲ್ ಎ ಕೊಡೋಕ್ಕಾಗಲ್ಲ, ಐದು ಬಸ್ ಕೊಡ್ಬೋದು ಒಬ್ಬ ಎಮ್ ಎಲ್ ಎ. ಆದ್ರೆ ನಮ್ಮ ರವಿಕುಮಾರ್ ಅವರು ಹತ್ತರಿಂದ ಹದಿನೈದು ಬಸ್ ಕೊಡ್ತಾ ಇದ್ದಾರೆ. ಯಾವುದೇ ಸಮಾವೇಶ, ಮಂಡ್ಯ ಸಮಾವೇಶನ ಯಾವುದೇ ಸಮಾವೇಶ ಮಾಡಿದ್ರು ಇವರು ಆರ್ಥಿಕವಾಗಿ ಒಂದು ದೇಣಿ ಅಂತ ನಮ್ಮ ಸಮಾಜಕ್ಕೆ ತುಂಬಾ ಹೆಮ್ಮೆಯಿಂದ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಚಾರ ಏನು ಅಂದ್ರೆ, ಮಹಿಳೆಯರಿಗೆ ಯಾವತ್ತೂ ಗೌರವ ಕೊಟ್ಟು ಮಾತಾಡ್ತಾರೆ ಇವರು. ಇವರು ಯಾರೋ ಹೇಳಿಕೆ ಮಾತು ಕೇಳ್ಕೊಂಡು ಭವ್ಯ ಮೇಡಮ್ ಮತ್ತೆ ಪದ್ಮ ಮೇಡಮ್ ಅವ್ರನ್ನ ನಾವು ನೋಡೇ ಇಲ್ಲ. ನೀವೇನಾರ ಅನ್ಕೊಳ್ಳಿ, ನಮ್ಮ ಮೈಸೂರು ಭಾಗದಲ್ಲಿ ನೋಡೇ ಇಲ್ಲ ಬಿಡಿ ಅವ್ರನ್ನ. ಇವತ್ತು ಮೀಡಿಯಾದಲ್ಲಿ ಬಂದು ಏನೋ ಮಾತಾಡ್ತಿದ್ದಾರೆ ಅದು ರವಿಕುಮಾರ್ ಬಗ್ಗೆ. ರವಿಕುಮಾರ್ ಬಗ್ಗೆ ಮಾತಾಡ್ಬೇಕಾದ್ರೆ ಗೌರವ ಇಟ್ಟು ಮಾತಾಡ್ಬೇಕು. ಅವರು ಪದಾಧಿಕಾರಿಗಳು, ರಾಜ್ಯದ ಪದಾಧಿಕಾರಿಗಳು, ಹೊಸ್ದಾಗಿ ತಗೊಂಡಿದ್ದಾರೆ ಅವರು. ಅವ್ರು ಯಾವ ಸಂಘ ಮೈಸೂರು ಭಾಗಕ್ಕೆ ಒಂದಿನೂ ಬಂದಿಲ್ಲ. ಮೈಸೂರು ಭಾಗದಲ್ಲಿ ಬಂದಿದ್ದಾರೆ ಅಂತ ಒಂದು ಫೋಟೋ ತೋರಿಸ್ಬಿಡಿಯಪ್ಪ, ನೋಡ್ತೀನಿ ಅವ್ರನ್ನ ಇಬ್ಬರನ್ನು, ಪದ್ಮ ಮೇಡಮ್ನು ಮತ್ತೆ ಭವ್ಯ ಮೇಡಮ್ನು.
ಪ್ರೆಸ್ ಮೀಟ್ ಮಾಡೋರಲ್ಲ ಸರ್, ಪ್ರೆಸ್ ಮೀಟ್ ಹೇಳ್ಕೆ ಹೇಳಿಕೆ ಕೊಡ್ತಾರಲ್ಲ.
ಎಲ್ಲಿ ಹೇಳಿಕೆ ಕೊಟ್ಟಿರೋದು? ಅಲ್ಲಿ ಬೆಂಗಳೂರಲ್ಲಿ.
ಯಾವಾಗ ಯಾವಾಗ ಆಗಿದ್ರು ಅವರು?
ಈ ಏನ್ ಗೊತ್ತಾ ಇದು ವಿಚಾರ, ಯಾರು ಬೇಕು ಅವ್ರನ್ನ ಪಕ್ಕಕ್ಕೆ ಮಡಗೋದು. ಒಂದು ಬಿಸ್ಕೆಟ್ ಇವಾಗ ಮಡಗ್ತೀವಲ್ಲ ಪಕ್ಕಕ್ಕೆ, ನಮಗೆ ಬೇಡ ಅಂತ, ಆ ಥರ ಬಿಸ್ಕೆಟ್ ಮಡಗಿದ್ಮೇಲೆ ಇನ್ನೊಂದು ಬಿಸ್ಕೆಟ್ ಪಾರ್ಲಿಜಿ ಹೊಸ ತಗೊಬರೋದು. ಇದು ನಮ್ಮ ಮಡಿವಾಳ ಸಂಘದಲ್ಲಿ, ರಾಜ್ಯ ಸಂಘದಲ್ಲಿ ನಡೀತಿರೋಂಥ ಪ್ರಕ್ರಿಯೆ. ಇದನ್ನ ಹೋಗ್ಲಾಡಿಸ್ಬೇಕು. ಮೂರು ತಿಂಗಳು ನಮ್ಮ ವಿಜಯಲಕ್ಷ್ಮಿ ಅಂಜನಪ್ಪ ಇದ್ರು, ಅವರು ರಾಜ್ಯಾಧ್ಯಕ್ಷರಾಗಿದ್ರು, ಮಹಿಳಾ ರಾಜ್ಯಾಧ್ಯಕ್ಷರಾಗಿದ್ರು. ಅವರನ್ನು ತೆಗೆದಾಕ್ಬಿಟ್ರು. ಅವರನ್ನುವೇ ಒಂದು ಇಂಟರ್ವ್ಯೂ ಮಾಡಕ್ ಕೇಳಿ. ಆ ಮಹಿಳೆ ಇವತ್ತುವೇ ಎಲ್ಲಾ ಜಿಲ್ಲೆಗಳಿಗೂ ಹೋಗಿ ಸಂಘಟನೆ ಮಾಡ್ಕೊಂಡು ಬರ್ತಾ ಇದೆ ಒಬ್ಬ, ತುಂಬಾ ಪವರ್ಫುಲ್ ಪಾಪ. ಅವರ ಯಜಮಾನರು ಡೆಪ್ಟಿ ತಹಸೀಲ್ದಾರರು. ಆ ದುಡ್ಡನ್ನ ಈ ಒಮ್ಮ ಎಲ್ಲಾ ಕಡೆನೂ ದುಡ್ಡು ಖರ್ಚು ಮಾಡ್ಕೊಂಡು ಹೋಗ್ತಾ ಇದೆ ಸಮಾಜಕ್ಕೋಸ್ಕರ, ಏನೋ ಒಂದು ಸಮಾಜ ಉದ್ಧಾರ ಮಾಡೋಣ ಅಂತ. ಆ ಒಮ್ಮಂಗೂ ತೇಜಾವಧಿ ಮಾಡಿದ್ರು. ಮಯೂರಿ ಮೇಡಮ್ ಅಂತಿದ್ರು, ಆ ಮೇಡಮ್ಗೂ ತೇಜಾವಧಿ ಮಾಡಿದ್ರು. ಇನ್ನು ನಮಗೆ ಕಣ್ಣಿಗೆ ಕಾಣದಲ್ಲ ಇರೋಂಥದ್ದು ಎಷ್ಟೋ ನಡೆದಿದ್ದಾವೆ. ಅದರಿಂದ ನಾನು ಹೇಳೋದು, ನಂಜಪ್ಪನವರೇ, ನಿಮ್ಮ ವೈಯಕ್ತಿಕ ಇದ್ರೆ ರವಿಕುಮಾರ್ ಅವ್ರನ್ನ ಕರೆಸಿ ಮಾತಾಡಿ.
ಯಾವತ್ತುವೇ ಸಮಾಜಕ್ಕೆ ಒಂದು ಬೆಲೆ ಕೊಡಿ. ಮಹಿಳೆಯರಿದೆಯಲ್ಲ, ಮಹಿಳೆಯರೇ ಫಸ್ಟ್ ನಮಗೆ. ಎಲ್ಲೇ ಹೋದ್ರು ಮಹಿಳೆಯರಿದ್ರೇನೆ ಒಂದು ಸಮಾವೇಶ ಆಗೋದು. ಯಾವುದುವೇ ಗಂಡಸು ಸಮಾವೇಶ ಅನ್ನಲ್ಲ, ಮಹಿಳೆಯರು ತುಂಬ್ತಾರೆ ಸಮಾವೇಶಗಳಲ್ಲಿ. ಆ ಮಹಿಳೆಯರು ಇವತ್ತಿನ ದಿನ ಬರೋಕ್ಕಾಗಲ್ಲ ಅಂದ್ರೆ ಈ ತರ ಚಟುವಟಿಕೆಗಳು ನಡೆದ್ರೆ ಯಾವ ಮನೆಯಿಂದನೂ ಮಹಿಳೆಯರು ಕಳ್ಸೋಕ್ಕಾಗಲ್ಲ. ಅದರಿಂದ ದಯಮಾಡಿ ನಮಗೆ ಒಂದು ನ್ಯಾಯ ಕೊಡಿ ಕೇಳ್ಕೊಂತ ಇದ್ದೀವಿ. ರವಿಕುಮಾರ್ ಅವ್ರಿಗೆ ಮನಸ್ಸಿಗೆ ನೋವಾಗಿದೆ, ಆ ನೋವನ್ನ ನೀವೇನೇ ಅದನ್ನ ಪರಿಹಾರ ಮಾಡಿಕೊಡಿ. ಇನ್ಯಾವುದೇ ಥರದ್ದು ನಮ್ಮ ದುರುದ್ದೇಶ ಇಲ್ಲ. ಆಮೇಲೆ ಇನ್ನೊಂದು ವಿಚಾರ, ಎಲ್ಲೇ ಹೋದ್ರೂ ಎರಡು ಸಂಘಟನೆ ಮಾಡ್ತಾರೆ, ಅದಂತೂ ಸತ್ಯ. ಅದು ಎತ್ತಿದ ಕೈ ಅವ್ರದ್ದು. ನಿಮ್ ನೀವಾಗಲ್ಲ ಅಂದ್ರೆ ಇನ್ನೊಬ್ರು ಬಿಡಿ ನಾಡ್ತಾರೆ. ಆದ್ರೆ ಅದು ಯಾವುದು ಸೀಮಿತ ಅಲ್ಲ, ಅದು ಶಾಶ್ವತ ಉಳಿಯಲ್ಲ. ಅವರೇ ಶಾಶ್ವತ ಉಳಿಯಲ್ಲ ಅಂದಮೇಲೆ ಇನ್ ಸಾ ಎರಡೆರಡು ಮಾಡ್ಕೊಂಡ್ರೆ ಶಾಶ್ವತ ಉಳಿಯುತ್ತಾ?
ಸಂಧಾನಕ್ಕೆ ಯಾಕೆ ಕರೀತಾರೆ ಮತ್ತೆ?
ಆ ಸಂಧಾನ ಕರೆಯೋದೇ ಇಲ್ಲ ಬಿಡಿ ಅವ್ರು ಯಾರುವೇ.
ಸಂಧಾನಕ್ಕೆ ಯಾಕೆ?
ಅವ್ರಿಗೆ ಬೇಕಾದ್ರೆ ನಾಲ್ಕು ಜನಕ್ಕೆ ಹೋಗಿ ಮಾಡ್ಕೊಂತಾರೆ.
Nandini, Bharat news T V, Mysore.